ಇದ್ರ ಮೇಲೆ ದೌರ್ಜನ್ಯ ಆಗಿ, ಅತ್ಯಾಚಾರ ಮಾಡಿ, ರೇಪ್ ಮಾಡಿ, ಬ್ರೂಟಲ್ ಆಗಿ ಸ್ವಲ್ಪ ಮರ್ಡರ್ ಮಾಡಿರ್ತಾರೆ. ಇದ್ರ ಬಗ್ಗೆ 13 ವರ್ಷ, 14 ವರ್ಷ ಆಗ್ತಾ ಇದೆ, ಇದುವರೆಗೂ ನ್ಯಾಯ ಸಿಗಲಿಲ್ಲ. ಸಿಕ್ಕಿರೋ ಆರೋಪಿನ ಜೈಲಿನಲ್ಲಿ ಎಲ್ಲ ಹಾಕಿ ತನಿಖೆ ಮಾಡಿದ್ರೆ ಅಪರಾಧಿ ಅಲ್ಲ ಅಂತ ಗೊತ್ತಾಗಿ ಬಿಟ್ಟರು. ಈಗ ಆ ಶಿಕ್ಷೆ ಅಪರಾಧಿ ಯಾರು ಅಂತ ಆದಷ್ಟು ಬೇಗ SIT ತನಿಖೆ ಎಲ್ಲ ಮಾಡ್ತಾ ಇದೆ. ಈ ಹಿನ್ನೆಲೆ ಎಲ್ಲ ಬೇಗ SIT ಅವರು ಯಾರು ಮಾಡಿರೋದು ಏನು ಅಂತ ತಿಳಿಸ್ಬೇಕು. ಬೇಗ, ಆದಷ್ಟು ಬೇಗ ನ್ಯಾಯ ಸಿಗಬೇಕು. ಬೇರೆ ಒಂದು ಹೆಣ್ಮಗು ರಸ್ತೆನಲ್ಲಿ ಓಡಾಡ್ತಾ ಇದ್ರೆ ಹಿಂದೆನೆ ಹೋಗ್ಬಿಟ್ಟು ಅಕ್ರಮ ಮಾಡ್ತಾವ್ರೆ. ಅಂಥವ್ರಿಗೆಲ್ಲ ಆದಷ್ಟು ಬೇಗ ಶಿಕ್ಷೆ ಆಗಬೇಕು. SIT ತನಿಖೆ ಈಗಾಗಲೇ ಶುರು ಮಾಡಿದೆ. ತಲೆ ಬುರುಡೆ ಎಲ್ಲ ತೆಗೆಯೋ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಆದಷ್ಟು ಬೇಗ ಈ ಅತ್ಯಾಚಾರ, ರೇಪ್ ಕೇಸ್ ಇವೆಲ್ಲ ಯಾರು ಮಾಡಿದಾರೋ ಅವ್ರಿಗೆ ಎಲ್ಲ ಶಿಕ್ಷೆ ಆಗಬೇಕು. ಅವ್ರಿಗಾಗೋ ಶಿಕ್ಷೆ ನೋಡಿ ಬೇರೆಯವರು ಆ ಥರ ಮಾಡೋಕ್ಕೆ ಭಯ ಪಡಬೇಕು, ಆ ಥರ ಮಾಡಬೇಕು. ನಮ್ಮ ಬೇರೆ ಬೇರೆ ಚಾನಲ್ ನ್ಯೂಸ್ಗಳಲ್ಲೆಲ್ಲ ಬರ್ತಾಯಿದೆ. ನಮ್ಮ ಕರ್ನಾಟಕ ಚಾನಲ್ ಅವರು ಏನು ಮಾಡ್ತಾರೋ ಏನೋ, ಅಲ್ಲೆಲ್ಲೋ ಡಿ ಬಾಸ್ ಮರ್ಡರ್ ಮಾಡಿದ್ರು, ಅದೇನೋ ಬಂತು. ಈ ಹೆಣ್ಮಗುದು ಬಂದಿಲ್ಲ ಇದುವರೆಗೂ. ನಮ್ಮ ಚಾನಲ್ ನಮ್ಮ ಕರ್ನಾಟಕದಲ್ಲಿ ಇಷ್ಟೆಲ್ಲ ಆಗ್ಬಿಟ್ಟು ನಮ್ಮವರೇ ನಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಎಲ್ಲ ಗಮನ ಹರಿಸ್ಬೇಕು ಅಂತ ತಮ್ಮಲ್ಲಿ ಮನವಿ.
ಸೌಜನ್ಯದ ಬಗ್ಗೆ ಎಲ್ಲ ಎಲ್ಲ ಗ್ರಾಮಗಳಲ್ಲೂ ಸಹ ಸೌಜನ್ಯದ ಬಗ್ಗೆ ಎಲ್ಲರಿಗೂ ಮಾಹಿತಿ ಗೊತ್ತಾಗ್ತಾ ಇದೆ. SIT ಅವರು ಸಹ ತುಂಬ ಕಷ್ಟಪಡ್ತಾ ಇದ್ದಾರೆ. ದಯವಿಟ್ಟು ಸೌಜನ್ಯಗೆ ಆಗದಂಥ, ಹೆಣ್ಣು ಮಗಳಿಗಾದಂಥ ಅನ್ಯಾಯ ಯಾರಿಗೂ ಆಗಬಾರ್ದು. ತುಂಬ ಜನಕ್ಕೂ ಆಗಿದೆ, ಆದರೆ ಆದಷ್ಟು ಬೆಳಕಿಗೆ ಬಂದಿಲ್ಲ. ಅದನ್ನೆಲ್ಲ ಅಲ್ಲಲ್ಲೇ ಮುಚ್ಚಿಬಿಡ್ತಾ ಇದ್ದಾರೆ. ಸರ್ಕಾರದವರು ಎಚ್ಚೆತ್ಕೊಂಡು ಯಾವ ಹೆಣ್ಣು ಮಗಳಿಗೂ ಈ ಥರ ಅನ್ಯಾಯ ಆಗಬಾರ್ದು. ಆದ ಮಾಡಿದಂಥವ್ರಿಗೆ ಮಾತ್ರ ಶಿಕ್ಷೆ ಕಠಿಣವಾಗಿರಬೇಕು. ಬೇರೆ ಗಂಡು ಮಗುಗೆ ಹೆಣ್ಣು ಮಗು ನೋಡಿದ್ರೆ ಭಯ ಪಡಬೇಕು. ಪ್ರತಿಯೊಂದು ಮನೆಯಲ್ಲೂ ಹೆಣ್ಣು ಮಗು ಇರುತ್ತೆ. ಪ್ರತಿಯೊಂದು ಹೆಣ್ಣು ಮಗುವಿಗೆ ಜೊತೆಯಲ್ಲಿ ಗಂಡು ಮಗು ಹುಟ್ಟೇ ಹುಟ್ಟಿರ್ತಾನೆ. ಬೇರೆ ಬೇರೆ ಮನೆಯಲ್ಲಿ ಹೆಣ್ಣು ಮಗು ಕೂಡ ನನ್ನ ಸ್ವಂತ ತಂಗಿ ಅಂತ ಭಾವನೆ ಬರಬೇಕು. ದಯವಿಟ್ಟು ಅದರಲ್ಲಿ ಏನಿದೆ, ಹೆಣ್ಣು ಮಕ್ಕಳು ದೇಶದ ಒಂದು ಶಕ್ತಿ ಇದ್ದಂಗೆ, ಆ ಶಕ್ತಿನ ಕಳ್ಕೋಬಾರ್ದು. ಅವ್ರ ಶಕ್ತಿನ ಕಳ್ಕೊಂಡ್ಬಿಟ್ರೆ ನಮ್ಮ ಶಕ್ತಿನೇ ಹೋಗುತ್ತೆ ಅನ್ನೋ ಭಾವನೆ ಅವರಲ್ಲಿ ಬರಬೇಕು. ದಯವಿಟ್ಟು ಎಲ್ಲ ಸರ್ಕಾರದಲ್ಲಿ ಹೆಣ್ಣು ಮಕ್ಕಳು ಎಲ್ಲ ವರ್ಕ್ ಮಾಡ್ತಾ ಇರ್ತಾರೆ. ಈಗ ಇವರು ಅಂಜಲಿ ಅವರು ಹೇಳ್ದಂಗೆ ಹೆಣ್ಣು ಮಕ್ಳು ಇರೋದಕ್ಕೆ ನಮ್ಗೆ ಭಯ ಆಗ್ತಾ ಇದೆ ಹೆಣ್ಣು ತಾಯಂದ್ರಿಗೆ. ಯಾಕಂದ್ರೆ ಎಲ್ಲಿ ಹೋದ್ರೆ ಏನು ತೊಂದರೆ ಆಗುತ್ತೋ ಏನೋ, ನಾವು ಕಾವಲು ಇದ್ದುಕೊಂಡು ಅವ್ರನ್ನ ಓದಕ್ಕಾಗಲ್ಲ. ಒಂದು ಸ್ಕೂಲಲ್ಲಿ ಆಗ್ಬೋದು, ಕಾಲೇಜಲ್ಲಿ ಆಗ್ಬೋದು, ಡಿಗ್ರಿನಲ್ಲಿ ಆಗ್ಬೋದು, ಅವ್ರಿಗೊಂದು ಅಪಾಯಿಂಟ್ಮೆಂಟ್ ಬರುತ್ತೆ, ಜೊತೆಯಲ್ಲೇ ಇದ್ದು ನಾವು ಅವ್ರಿಗೆ ವರ್ಕ್ ಮಾಡೋಕ್ಕಾಗಲ್ಲ. ಇದು ಸ್ವತಂತ್ರ ರಾಜ್ಯ, ನಾವು ಸ್ವತಂತ್ರವಾಗಿ ಬದುಕಕ್ಕೆ ಬಿಡ್ತಾ ಇಲ್ಲ ಹೆಣ್ಮಕ್ಳನ್ನ. ಅಂತವ್ರಿಗೆ ಎಷ್ಟೊಂದು ಕಠಿಣ. ಇನ್ನೊಂದು ಮಗು ನೋಡಿದ್ರೆ ನಮ್ಗೆ ಈ ತರ ಮಗುನ ನಾವು ಅನ್ಯಾಯ ಮಾಡಿದ್ದೀವಿ ಅಂದ್ರೆ ಇನ್ನೊಬ್ಬ ಗಂಡು ಮಗುಗೆ ಭಯ ಬರ್ಬೇಕು. ಯಾಕಂದ್ರೆ ಅವ್ರಿಗೆ ಆದ್ರೆ ನಮ್ ಶಿಕ್ಷೆ ಇದೇ ತರ ಇರುತ್ತೆ ಅಂತ ಕಠಿಣ ಶಿಕ್ಷೆ ವಿಧಿಸ್ಬೇಕಾಗಿ ಸರ್ಕಾರದವ್ರಿಗೆ ಮನವಿ ಮಾಡ್ಕೊಳ್ತಾ ಇದೀವಿ. CID ಅವರು ಇದ್ರಲ್ಲಿ ಮುಗಿಸ್ತೀರಾ? ಈ ಸೌಜನ್ಯ ಕೇಸ್ ಏನಿದೆ ಇದನ್ನು ಹೊರಗೆ ತರಬೇಕು. ಅದ್ರಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ದಾರೆ ಅವ್ರಿಗಂತೂ ಶಿಕ್ಷೆ ಆಗ್ಲೇಬೇಕು. ಇನ್ನೊಬ್ಬರಿಗೆ ಈ ತರ ಅನ್ಯಾಯ ಆಗ್ಬಾರ್ದು ಅನ್ನೋದೇ ನಮ್ಮ ಉದ್ದೇಶ.
ಇಷ್ಟು ದಿನ ಆಗಿ ಎಷ್ಟು ದಿನ ಆಯ್ತಮ್ಮ?
ಈಗ 12, 12, 13 ವರ್ಷ, 13 ವರ್ಷದಿಂದ ನಡೀತಾ ಇದೆ. 13 ವರ್ಷ ಆಗಿದೆ ಸೌಜನ್ಯಗೆ ಕೇಸು ಹೊರಗಡೆ ಬಂದು. 13 ವರ್ಷದಿಂದ ಇದೇ ನಡೀತಾ ಇದೆ. ಈಗ CIT ಅವರು ಸ್ವಲ್ಪ ಮುಂದೆ ಒರೆಸಿದ್ದಾರೆ. ಅದು ಏನು ಅನುಕೂಲಗಳಾಗ್ತಾ ಇದೆ. ಯಾರೋ ಬಂದಿದ್ದಾರೆ, ನಾವೆಲ್ಲಾನು ತೋರಿಸ್ತೀವಿ, ಆಗಿರೋ ಎಲ್ಲ ತಲೆಬುಡಿಗಳೆಲ್ಲ ನೋಡಿಸ್ತೀವಿ ಅಂತೇಳಿ. ಮಣ್ಣಾಗಿರೋರ್ದೆಲ್ಲ ಏನು ಅಪರಾಧ, ಒಂದು ಹೆಣ್ಮಗು ಯೂಟ್ಯೂಬ್ಗಳಲ್ಲಿ ನೋಡ್ತಾನೆ ಇದ್ದೀವಿ. ಈಗ ನೋಡೋಣ ಮುಂದೆ ಏನು ನಡೆಯುತ್ತೆ. ಆದರೆ ಆದಷ್ಟು ಅವ್ರಿಗೆ ನ್ಯಾಯ ಸಿಗ್ಬೇಕನ್ನೋದೇ.